ನಮ್ಮ ರಾಜ್ಯದ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ಏನು ಹೇಳಿಕೆ ನೀಡಿದ್ದಾರೆ, ಸಾರ್ವಜನಿಕ ಸ್ಥಳಗಳಲ್ಲಿ, ಸಾರ್ವಜನಿಕ ಶಾಲೆಗಳಲ್ಲಿ RSSನ ಏನು ಬೈಠಕ್ಗಳಿದೆ ಅಥವಾ ಅವರ ಕಾರ್ಯಕ್ರಮಗಳಿದೆ, ಅದನ್ನು ನಿಷೇಧ ಮಾಡಬೇಕು ಅಂತ ಹೇಳಿದ್ದಾರೆ. ಅದನ್ನು ನಾವೆಲ್ಲರೂ ಒಪ್ತೇವೆ ಮತ್ತು ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತೇವೆ, ಸರ್ಕಾರಕ್ಕೆ ಅದರ ಬಗ್ಗೆ ಕೂಡಲೇ ಕ್ರಮವನ್ನು ಕೈಗೊಳ್ಳಬೇಕು ಅಂತ. ಯಾಕಂತ ಹೇಳಿದರೆ ಯಾವುದೇ ಸಾರ್ವಜನಿಕ ಸ್ಥಳಗಳಲ್ಲಿ ಆಗಲಿ, ಸಾರ್ವಜನಿಕ ಶಾಲೆಗಳಲ್ಲಾಗಲಿ ರಾಜಕೀಯ ಚಟುವಟಿಕೆಗಳನ್ನು ಮಾಡುವಂತಿಲ್ಲ ಅನ್ನೋದು ಕಾನೂನೇ ಇದೆ. ಆದರೆ RSSಗೇನು ವಿಶೇಷ ಕಾನೂನು ಅಂಥದ್ದು ಇಲ್ಲ. ಇವರು ಬಹಳ ಹಲವಾರು ವರ್ಷಗಳಿಂದ ಈ ಸಾರ್ವಜನಿಕ ಶಾಲೆಗಳಿರ್ಬೋದು, ಖಾಸಗಿ ಶಾಲಾ ಅನುದಾನಿತ ಶಾಲೆಗಳಿರ್ಬೋದು, ಈ ಥರ ಇವುಗಳಲ್ಲಿ ಇವರು ಅದನ್ನು ಪ್ರಯೋಗ ಮಾಡ್ಕೊಂಡು ಬಂದಿದ್ದಾರೆ, ದುರುಪಯೋಗ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಅದನ್ನು ನಿಲ್ಲಿಸಬೇಕು ಅಂತ ಏನು ಪ್ರಿಯಾಂಕ್ ಖರ್ಗೆ ಅವರು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ದಾರೆ, ಅದನ್ನು ನಾವೆಲ್ಲ ಒಪ್ತೇವೆ. ಅದೇ ರೀತಿಯಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ಮೇಲೆ ಏನು RSSನ ಭಕ್ತರು ಏನಿದ್ದಾರೆ, ಅವರು ಫೋನ್ ಮಾಡಿ ಅವರಿಗೆ ಧಮಕಿ ಕೊಡೋದಾಗಲಿ ಇನ್ನೊಂದು ಮಾಡೋದನ್ನು ತೀವ್ರವಾಗಿ ಖಂಡನೆ ಮಾಡ್ತೇವೆ. ಅವರ ಮೇಲೆ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕಂತಲೂ ಹೇಳ್ತೇವೆ. ಈ ಸಂದರ್ಭದಲ್ಲಿ ಒಂದು ಸ್ಪಷ್ಟನೆಯನ್ನು ಕೊಡ್ತೇನೆ. RSSನವರು ಹೇಳ್ತಾ ಇದ್ದಾರೆ, ಮಲ್ಲಿಕಾರ್ಜುನ ಖರ್ಗೆ ಅವರು ಗೃಹ ಮಂತ್ರಿ ಆದಂತಹ ಸಮಯದಲ್ಲಿ RSSನ ಶಿಬಿರಕ್ಕೆ ಭೇಟಿ ನೀಡಿದರು ಅಂತ. ಅದು ಏನಾಗ್ತದೆ, RSSನ ಒಂದು ದೊಡ್ಡ ಕಾರ್ಯಕ್ರಮ ಬೆಂಗಳೂರಿನ ಶಿವಾಜಿನಗರದ ಹತ್ತಿರದ ಲಿಂಗರಾಜಪುರಂ ಆ ಏರಿಯಾದಲ್ಲಿ ನಡೆಯುವಂಥದ್ದು. ಅದು ಅಲ್ಪಸಂಖ್ಯಾತರ ಹೆಚ್ಚು ಜನಸಂಖ್ಯೆ ಇರುವಂತಹ ಏರಿಯಾ. ಅಲ್ಲೇ RSSನ ಕಾರ್ಯಕ್ರಮ ಮಾಡಿ ಅಲ್ಲಿ ಗಲಭೆ ಎಬ್ಬಿಸಬೇಕು ಅನ್ನೋಂಥ ಒಂದು ಹುನ್ನಾರ ಅಂದಿನ ದಿನಗಳಲ್ಲಿ ಇತ್ತು. ಅದಕ್ಕೆ ಅವರು ಗೃಹ ಸಚಿವರಾಗಿ ಆ ಸ್ಥಳಕ್ಕೆ ಆ ಕಾರ್ಯಕ್ರಮ ನಡೆಯುವ ಹಿಂದಿನ ದಿನ ಭೇಟಿ ನೀಡಿ ಅಲ್ಲಿಯ ಭದ್ರತಾ ಪರಿಶೀಲನೆ ಮಾಡಿದ್ರು ವಿನಾ ಶಿಬಿರಕ್ಕೆ ಭೇಟಿ ನೀಡಿರಲಿಲ್ಲ ಅಂತ ಹೇಳ್ತೇನೆ. ಇದನ್ನು ಇವರು ಅಪಪ್ರಚಾರ ಮಾಡ್ತಿದ್ದಾರೆ RSSನವರು, BJPಯವರು. ಮಲ್ಲಿಕಾರ್ಜುನ ಖರ್ಗೆ ಅವರು ಭೇಟಿ ನೀಡಿದರು ಅಂತ. ಮಲ್ಲಿಕಾರ್ಜುನ ಖರ್ಗೆ ಅವರು ಗೃಹ ಸಚಿವರಾಗಿ ಆ ಕಾರ್ಯಕ್ರಮದ ಏನು ಅಲ್ಲಿ ನಡೀತಾ ಭದ್ರತಾ ಇದಿದೆ, ಅದು ಯಾವುದೋ ಭದ್ರತಾ ಲೋಪ ಆಗಬಾರ್ದು, ಅಲ್ಲಿ ಗಲಭೆ ಎಬ್ಬಿಸುವಂಥ ಹುನ್ನಾರ ನಡೀಬಾರ್ದು ಅನ್ನೋದಕ್ಕೋಸ್ಕರ ಅಲ್ಲಿ ಸ್ವತಃ ಭೇಟಿ ನೀಡಿ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆಯನ್ನು ಕೊಟ್ಟಿದ್ದರು. ಹಾಗಾಗಿ ಅಲ್ಲಿ ಅವತ್ತು ಯಾವುದೇ ಘಟನೆ ನಡೆಯದೆ ಸಾಂಘಿಕವಾಗಿ ಕಾರ್ಯಕ್ರಮ ನಡೆದಿತ್ತು. ಹಾಗಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರ ಹೆಸರನ್ನು ತರುವುದು ತಪ್ಪು ಅಂತ ಹೇಳ್ತೇನೆ. ಅದೇ ರೀತಿಯಲ್ಲಿ ಮತ್ತೊಂದು ಸಲ ಪ್ರಿಯಾಂಕ್ ಖರ್ಗೆ ಅವರ ಈ ಏನು ನಿಷೇಧ ಮಾಡಬೇಕು ಅಂತ ಅವರು ಹೇಳಿಲ್ಲ. ಎಲ್ಲರೂ ಹೇಳ್ತಿದ್ದಾರೆ RSS ನಿಷೇಧ ಮಾಡಬೇಕಂತ. RSS ನಿಷೇಧ ಮಾಡಬೇಕಂತ ಅವರು ಹೇಳಿಲ್ಲ. RSSನ ಕಾರ್ಯಕ್ರಮಗಳೇನಿದೆ ಸಾರ್ವಜನಿಕ ಸ್ಥಳಗಳಲ್ಲಿ ನಡೆಯುವುದನ್ನು ನಿಷೇಧಿಸಬೇಕು, ನಿಲ್ಲಿಸಬೇಕು ಅಂತ ಹೇಳಿದ್ದಾರೆ. ಅದನ್ನು ಮಾಡಬೇಕು ಅಂತ ಇನ್ನೊಮ್ಮೆ ಒತ್ತಾಯ ಮಾಡ್ತೇನೆ. ನಮಸ್ಕಾರ.